ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಈ ಒಂದು ಘಟನೆ ಈ ಒಂದು ಘಟನೆ ಹೇಗಿದೆ ನಮ್ಮ ಈಗ ನ್ಯಾಯಾಂಗ ವ್ಯವಸ್ಥೆ ಅನ್ನುವುದಕ್ಕೆ ಜ್ವಲಂತ ನಿದರ್ಶನವಾಗಿ ಕಂಗೊಳಿಸ್ತಾ ಇದೆ. ಮೊನ್ನೆ ಮೊನ್ನೆ ನಡೆದ ಘಟನೆ, ಆದರೆ ಅದರ ಪ್ರತಿಧ್ವನಿ ಈಗಲೂ ಎಲ್ಲ ಕಡೆ ಮೊಳಗ್ತಾ ಇರೋದ್ರಿಂದ ಈಗ ಪ್ರಸ್ತಾಪ ಮಾಡ್ತಾ ಇರೋದು. ಮಾರ್ಚ್ ಹದಿನಾಲ್ಕನೇ ತಾರೀಕು ಹೋಳಿ ಹುಣ್ಣಿಮೆ ದಿವಸ ದಿಲ್ಲಿಯ ಒಬ್ಬ ಹೈಕೋರ್ಟ್ ಜಡ್ಜ್ ಅಧಿಕೃತ ನಿವಾಸದಲ್ಲಿ ಇದ್ದಕ್ಕಿದ್ದ ಹಾಗೆ ಅಗ್ನಿ ಅವಘಡ ಸಂಭವಿಸುತ್ತೆ. ಜಡ್ಜ್ ಮನೆಯಲ್ಲಿರೋದಿಲ್ಲ. ಮನೆಯಲ್ಲಿದ್ದಂಥ ಉಳಿದ ಸದಸ್ಯರು ಅಗ್ನಿಶಾಮಕ ದಳಕ್ಕೆ ಫೋನ್ ಮಾಡ್ತಾರೆ, ಈ ರೀತಿ ನಮ್ಮಲ್ಲಿ ಅಗ್ನಿಸ್ಪರ್ಶ ಆಗಿದೆ, ತಕ್ಷಣ ಬಂದು ಈ ಅವಘಡದಿಂದ ನಮ್ಮನ್ನು ಪಾರ್ ಮಾಡ್ರಿ. ತುರ್ತಾಗಿ ಅಗ್ನಿಶಾಮಕ ದಳ ಬರುತ್ತೆ, ಬಂದು ಎಲ್ಲ ಕಡೆ ಬೆಂಕಿಯನ್ನು ನಂದಿಸುವಂಥ ಕೆಲಸದಲ್ಲಿ ನಿರತರಾಗತ್ತೆ. ಹಾಗೆ ಹೋದಾಗ ಮನೆ ಒಳಗಡೆ ಹೋಗ್ತಾರೆ. ಒಳಗಡೆ ನೋಡಿದರೆ ರಾಶಿ ರಾಶಿಯಾಗಿ ಕರೆನ್ಸಿ ಇದೆ, ನೋಟಿನ ಗುಡ್ಡೆಯನ್ನು ಹಾಕಲಾಗಿದೆ. ಅವಕ್ಕಾಗಿಬಿಡ್ತಾರೆ ಅಗ್ನಿಶಾಮಕ ದಳದ ಅಧಿಕಾರಿಗಳು, ಜೊತೆಗೆ ಪೊಲೀಸರು ಇರ್ತಾರೆ. ಜಡ್ಜ್ನ ಅಧಿಕೃತ ನಿವಾಸ, ಅಧಿಕೃತ ನಿವಾಸದಲ್ಲಿ ಹಾಡೇ ಹಗಲು ಈ ರೀತಿಯಾದಂಥ ಪೈಲಪ್ ಆಗಿರುವಂಥ ಕ್ಯಾಶು. ಅಗ್ನಿಯನ್ನೇನೋ ನಂದಿಸಲಾಗತ್ತೆ, ಆದರೆ ಈ ವಿಚಾರವನ್ನು ಪೊಲೀಸ್ ಠಾಣೆಗೆ ರಿಪೋರ್ಟ್ ಮಾಡಲಾಗತ್ತೆ, ಹೈಯರ್ ಅಥಾರಿಟೀಸ್ಗೆ ವಿಷಯ ಗೊತ್ತಾಗತ್ತೆ. ಗೊತ್ತಾದ ತಕ್ಷಣ Chief Justice of India, Honourable Chief Justice Sanjiv Khanna ಅವರು ತುರ್ತು Collegium ಸಭೆಯನ್ನು ಕರೀತಾರೆ. ಹೀಗೆ ಯಾರ ಅಧಿಕೃತ ನಿವಾಸಕ್ಕೆ ಬೆಂಕಿ ಬಿದ್ದಿತ್ತು ಅಂದರೆ ಆತನ ಹೆಸರು JusticeYashwantVarma ಅಂತ. ಈ ಯಶವಂತ ವರ್ಮಾ ಅಲಹಾಬಾದ್ನಲ್ಲಿ ಅಡಿಷನಲ್ ಜಡ್ಜ್ ಆಗಿದ್ದವರು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನಾರರವರೆಗೂ. ಅದಾದಮೇಲೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೂ ಅಲ್ಲೇ ಜಡ್ಜ್ ಆಗಿ ಸೇವೆಯನ್ನು ಮುಂದುವರಿಸಿರ್ತಾರೆ ಅಲಹಾಬಾದ್ ಹೈಕೋರ್ಟಲ್ಲಿ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರಿಗೆ ದಿಲ್ಲಿಗೆ ವರ್ಗಾವಣೆ ಆಗತ್ತೆ. ದಿಲ್ಲಿಗೆ ವರ್ಗಾವಣೆ ಆದಮೇಲೆ ಅಲ್ಲಿ ಅಧಿಕೃತ ನಿವಾಸದಲ್ಲಿ ತಮ್ಮ ಕುಟುಂಬದೊಂದಿಗೆ ವಾಸ ಮಾಡ್ತಾ ಇರ್ತಾರೆ. ಅವರ ನಿವಾಸದಲ್ಲಿ ಈ ರೀತಿಯಾದಂಥ ದುಡ್ಡು ದೊರಕಿದೆ ಅಂತ ಗೊತ್ತಾದ ತಕ್ಷಣ ಸಂಜೀವ್ ಖನ್ನಾ ಸಭೆಯನ್ನು ಕರೆದಾಗ ಕೊಲೇಜಿಯಂನಲ್ಲಿ ಇದ್ರ ಕುರಿತು ಚರ್ಚೆ ಆಗತ್ತೆ, ಇವ್ರ ಮೇಲೆ ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕು. ಆವಾಗ Chief Justice of India Sanjiv Khanna ಹೇಳ್ತಾರೆ, ಇವರನ್ನು ತಕ್ಷಣದಲ್ಲಿ ವಾಪಸ್ ಅಲಹಾಬಾದ್ಗೆ ನಾವು ವರ್ಗಾವಣೆ ಮಾಡಿಬಿಡೋಣ. ಹಾಗೆ ಮಾಡುವ ಮೂಲಕ ಈತ ಯಾವ ಪ್ರಕರಣದಲ್ಲಿ ಸಹಾಯ ಮಾಡಲಿಕ್ಕಾಗಿ ಈ ರೀತಿ ದುಡ್ಡನ್ನು ಪಡೆದಿದ್ದ, ಆ ದುಡ್ಡು ಆ ಕೇಸಿನಲ್ಲಿ ಆತ ಇನ್ಫ್ಲೂಯೆನ್ಸ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆ ರೀತಿಯಾದಂಥ ತೀರ್ಪನ್ನು ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿಯಲ್ಲಿ ಆತನನ್ನು ಅಲಹಾಬಾದ್ ಹೈಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡೋಣ.
ಉಳಿದ ಒಟ್ಟು ಐದು ಜನರ Collegium ಸಭೆ ಅದು. ಅದರಲ್ಲಿ ಉಳಿದವರು ಒಂದಿಬ್ಬರು ಜನ ಹೇಳ್ತಾರೆ, ಆದರೆ ಈಗಾಗಲೇ ಇದು ದೊಡ್ಡ ಮಟ್ಟದ ಕಳಂಕ ಇದು, ಈ ರೀತಿ ಕೇವಲ ವರ್ಗಾವಣೆ ಮಾಡೋದ್ರಿಂದ ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ಅಂಟಿದಂಥ ಕಳಂಕವನ್ನು ತೊಡೆದು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಈತನಿಗೆ ತಕ್ಷಣದಲ್ಲಿ ಸಸ್ಪೆಂಡ್ ಮಾಡಬೇಕಿತ್ತು, ಅಮಾನತಿನಲ್ಲಿ ಇಡಬೇಕು. ಈತ ಅಮಾನತಿನಲ್ಲಿ ಇಡುವ ಸಂದರ್ಭದಲ್ಲಿ ಈತ ಅದಕ್ಕೆ ಒಪ್ಕೊಳ್ಳಿಲ್ಲ ಅಂದರೆ, ವಿರೋಧಿಸಿದರೆ ಆತನ ವಿರುದ್ಧ ಒಂದು ಕಮಿಟಿಯನ್ನು ಮಾಡಿ ಪಾರ್ಲಿಮೆಂಟಿಂದ ಆತನ ರಿಮೂವಲ್ಗೆ ಕಾಯ್ದೆ ಪ್ರಕಾರ ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕು. ಹಾಗಾದರೆ ಇದು ಇನ್ ಹೌಸ್ ಪ್ರೋಬ್ ಅಂದರೆ ಏನಿದು? ಆಂತರಿಕ ಶೋಧನೆ ಅಂತಂದರೆ ಯಾವ ರೀತಿ ಅಂತಂದರೆ, ಇಬ್ಬರು ಹೈಕೋರ್ಟ್ನ ಚೀಫ್ ಜಸ್ಟಿಸ್ಸು, ಆಮೇಲೆ ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜು, ಇವರ ಸಮ್ಮುಖದಲ್ಲಿ ಈತನ ವಿಚಾರಣೆ ಆಗಬೇಕು. ವಿಚಾರಣೆ ಆಗಿ ತದನಂತರ ಬರುವಂಥ ಇದರಿಂದ ಆತನನ್ನು ಕೆಲಸದಿಂದ ತೆಗೆದುಹಾಕಬೇಕು. ಈ ರೀತಿ Collegium ಮೇಲೆ ಆಲೋಚನೆ ಆಗುತ್ತೆ. ಆದರೆ Honourable Chief Justice Sanjeev Khanna ಹೇಳ್ತಾರೆ, ಬೇಡ, ಈತನನ್ನು ವರ್ಗಾವಣೆ ಮಾಡೋಣ. ಯಾವ ವ್ಯಕ್ತಿ ಈ ರೀತಿಯಾಗಿ ಸಮಾಜಕ್ಕೆ ಒಬ್ಬ ಮಾದರಿಯಾಗಿ ನಿಲ್ಲಬೇಕು, ನ್ಯಾಯ ದೇವತೆ ಅಂತ ಕರೆಯೋದು, ಮೈ ಲಾರ್ಡ್ಸ್ ಅಂತ ಕರೀತಾರೆ, ಅಂಥ ವ್ಯಕ್ತಿ ಮನೆಯಲ್ಲಿ ಈ ರೀತಿ ಕಪ್ಪು ಹಣವನ್ನು ಇಟ್ಕೊಂಡಂಥ ಸಂದರ್ಭದಲ್ಲಿ ಆತನ ಮೇಲೆ ಕಠೋರಾತಿ ಕಠೋರವಾದಂಥ ತೀರ್ಪನ್ನು ಕೊಟ್ಟಿದ್ದರೆ ಅದು ನ್ಯಾಯಾಂಗ ಇತಿಹಾಸದಲ್ಲಿ ದಾಖಲಾಗ್ತಿತ್ತು. ಮತ್ತೊಬ್ಬ ನ್ಯಾಯಾಧೀಶ ಈ ರೀತಿಯಾದಂಥ ವಾಮಮಾರ್ಗ ಹಿಡಿಯುವಾಗ ಯೋಚನೆ ಮಾಡುವ ಹಾಗೆ ಆಗ್ತಿತ್ತು. ನ್ಯಾಯಾಂಗ ಇತಿಹಾಸದಲ್ಲಿ ನ್ಯಾಯಾಂಗದ ನೈತಿಕತೆಯನ್ನು ಉಳಿಸಲಿಕ್ಕೆ Honourable Chief Justice Sanjeev Khanna ಅವರು ಇಂಥದ್ದೊಂದು ಕೆಲಸ ಮಾಡಿದ್ದಾರೆ ಅಂತ ಸುವರ್ಣಾಕ್ಷರದಲ್ಲಿ ಬರೆಯಲಾಗ್ತಾ ಇತ್ತು. ಆದರೆ ಆ ಕೆಲಸ ಆಗೋದಿಲ್ಲ. ಯಾರು ಇಂಥದ್ದೊಂದು ಪ್ರಮಾದವನ್ನು ಮಾಡಿದ್ದಾರೋ, ಯಾರು ಯಾರು ಈ ರೀತಿಯದಾದಂಥ ಅಪರಾಧವನ್ನು ಎಸಗಿದ್ದಾರೋ ಆತನಿಗೆ ಕೇವಲ ವರ್ಗಾವಣೆ ಮಾಡುವ ಮೂಲಕ ಕೆಲವು ಕೇಸನ್ನು ಮುಚ್ಚಾಕಲಾಗುತ್ತೆ. ಇದರ ಇನ್ನೊಂದು ವ್ಯತಿರಿಕ್ತವಾದ ಘಟನೆಯನ್ನು ಉತ್ತರ ಪ್ರದೇಶದಲ್ಲಿ ನಡೆದಂಥ ಘಟನೆಯನ್ನು ಹೇಳ್ತೇನೆ. ಈಗ ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವರು ಸೂರ್ಯಘರ್ ಅಂತ ಮಾಡಬೇಕು ಅಂತ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡಿದರು. ಕೋಟಿ ಕೋಟಿ ಮನೆಗಳು, ಎಲ್ಲ ಮನೆಗಳಲ್ಲಿ ಅವರವರೇ ಸ್ವಾವಲಂಬಿಯಾಗಿ ಸೌರ ವಿದ್ಯುತ್ತನ್ನು ಕಲ್ಪಿಸಿಕೊಳ್ಳುವಂಥ ಒಂದು ವ್ಯವಸ್ಥೆ. ಅದಕ್ಕೆ ಬೇಕಾದಂಥ ದುಡ್ಡನ್ನು ಸರ್ಕಾರವೇ ಕೊಡುತ್ತೆ ಸಬ್ಸಿಡಿ ರೂಪದಲ್ಲಿ. ಮುಂದೆ ಯಾರು ವಿದ್ಯುತ್ ಮೇಲೆ ಯಾರು ಅವಲಂಬಿಯಾಗಿರಬಾರ್ದು, ತಮ್ಮ ವಿದ್ಯುತ್ತನ್ನು ತಾವೇ ಸ್ವಾವಲಂಬಿಯಾಗಿ ನಿರ್ಮಾಣ ಮಾಡ್ಕೋಬೇಕು ಅಂತ, ಜನರೇಟ್ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ. ಇದರ ಕುರಿತಾಗಿ ಅವರು ಬೇರೆ ಬೇರೆ ಕಡೆಯಿಂದ ಫಂಡ್ ತರಿಸಲಿಕ್ಕೆ YogiAdityanath ಜಗತ್ತಿನಾದ್ಯಂತ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಇದನ್ನು ಕೊಟ್ಟಿದ್ದಾರೆ, ಆಹ್ವಾನ ಕೊಟ್ಟಿದ್ದಾರೆ. ಅಲ್ಲಿ ಒಂದು I S invest U P ಅಂತ ಒಂದು ಇದಕ್ಕೋಸ್ಕರ ಒಂದು ಪ್ರಾಧಿಕಾರವನ್ನು ರಚಿಸಿದ್ದಾರೆ. ಅಲ್ಲಿ ಒಬ್ಬ I A S officer ಇದ್ದಾನೆ, AbhishekPrakash ಅಂತ ಆತನ ಹೆಸರು.
ಅಲ್ಲಿ ಸಭೆ ನಡೀತಾ ಇರುತ್ತೆ. ಸಭೆ ಇದೇ ರೀತಿ ಸೋಲಾರ್ ಎನರ್ಜಿ ಪ್ಲ್ಯಾಂಟನ್ನು ಹಾಕ್ಲಿಕ್ಕೋಸ್ಕರ ಒಬ್ಬ ವ್ಯಕ್ತಿ ವಿಶ್ವಜಿತ್ ದತ್ತ ಅಂಥೇಳಿ ಪ್ರಯತ್ನ ಮಾಡ್ತಾರೆ. ಒಂದು ದೊಡ್ಡ ಮಟ್ಟದ ಬಂಡವಾಳವನ್ನು ಹೂಡಲಿಕ್ಕೆ ಉತ್ತರ ಪ್ರದೇಶದಲ್ಲಿ ಪ್ರಯತ್ನವನ್ನು ಮಾಡ್ತಾರೆ. ತಮ್ಮ ಅಪ್ಲಿಕೇಶನ್ ಹಾಕ್ತಾರೆ ಆನ್ಲೈನಲ್ಲಿ. ಆವಾಗ ಈ AbhishekPrakash ಎನ್ನುವಂಥ ಅಧಿಕಾರಿ ಈತನನ್ನು ಕರ್ಸ್ಕೋತಾರೆ. ಯಾರು ಅಪ್ಲೈ ಮಾಡಿದಾರೋ ವಿಶ್ವಜಿತ್ ದತ್ತನನ್ನು ಕರ್ಸ್ಕೊಂಡು, ನೀವೊಂದು ಕೆಲಸ ಮಾಡು, ನಿಶಾಂತ್ ಜೈನ್ ಅಂತ ಒಬ್ಬ ಇವು ವ್ಯಕ್ತಿ ಇದ್ದಾರೆ, ಅವ್ರ ಹತ್ರ ಹೋಗು, ಅವರು ಏನು ಮಾಡಬೇಕು ನಿನ್ನ ಈ ಬಂಡವಾಳ ಹೂಡ್ಲಿಕ್ಕೆ, ಈ ಪ್ಲ್ಯಾಂಟ್ ಹಾಕ್ಲಿಕ್ಕೆ ಏನು ಮಾಡಬೇಕು ಅಂತ ನಿನಗೆ ಗೈಡ್ ಮಾಡ್ತಾರೆ. ಈ ವಿಶ್ವಜಿತ್ ದತ್ತ ನಿಶಾಂತ್ ಜೈನ್ ಹತ್ರ ಹೋಗ್ತಾರೆ. ಹೋಗಿ ಏನು ವಿಷಯ ಅಂತ ಕೇಳಿದಾಗ, ಇಲ್ಲ, ನೀವು ನಿಮ್ಮ ಪ್ಲ್ಯಾಂಟ್ ಹಾಕ್ಲಿಕ್ಕೆ ಅನುಮತಿ ಸಿಗಬೇಕು ಅಂತಂದರೆ ನೀವು ನಮಗೆ ಕಿಕ್ ಬ್ಯಾಕನ್ನು ಕೊಡಬೇಕು. ಆ ಕಿಕ್ ಬ್ಯಾಕ್ ಹೇಗೆ ಕೊಡ್ಬೇಕಂದ್ರೆ, ಮೊದಲು ನಿಮ್ಮ ಪ್ರಾಜೆಕ್ಟ್ ಎಷ್ಟಿದೆ ಅದರ ಒಟ್ಟು ಬಂಡವಾಳದ ಐದು ಪರ್ಸೆಂಟ್ ಕಿಕ್ ಬ್ಯಾಕ್ ಮೊದಲು ನಮಗೆ ಬಂದುಬಿಡಬೇಕು. ಹಾಗೆ ಮಾಡಿದ್ದೇ ಆದರೆ ನಮ್ಮ ಎಂಪವರ್ಡ್ ಕಮಿಟಿ ಏನಿದೆಯಲ್ಲ ಆ ಕಮಿಟಿ ಇದನ್ನು ಅಂಗೀಕರಿಸುತ್ತೆ. ಅದಾದಮೇಲೆ ಕ್ಯಾಬಿನೆಟ್ನಲ್ಲೂ ಪಾಸ್ ಆಗುತ್ತೆ, ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇರುವುದಿಲ್ಲ. YogiAdityanath ಸರ್ಕಾರ ಈ ರೀತಿಯಾಗಿ ಲಂಚ ಕೇಳ್ತಾ ಇದೆ, ಹೇಗಿದು? ವಿಶ್ವಜಿತ್ ದತ್ತ ನೇರವಾಗಿ ಮುಖ್ಯಮಂತ್ರಿ ಕಾರ್ಯಾಲಯವನ್ನು ಸಂಪರ್ಕಿಸ್ತಾರೆ. ನೋಡಿ, ನಾನು ಇಂಥದ್ದೊಂದು ಪ್ರಾಜೆಕ್ಟ್ ಮಾಡ್ಬೇಕಂತ ಮಾಡಿದ್ದೀನಿ, ಆದರೆ ನಿಮ್ಮಲ್ಲಿರುವಂಥ AbhishekPrakash ಎನ್ನುವಂಥ ವ್ಯಕ್ತಿ ಈ ರೀತಿ ಲಂಚವನ್ನು ಕೇಳ್ತಾ ಇದ್ದಾರೆ. YogiAdityanath ಏನು ಮಾಡಿರ್ಬೋದು ಹೇಳ್ರಿ ನೋಡೋಣ. ಆ ಕ್ಷಣದಲ್ಲಿಯೇ ಆ ವ್ಯಕ್ತಿಯನ್ನ, ಅಭಿಷೇಕ್ ಪ್ರಕಾಶ್ನನ್ನ ಅಮಾನತ್ತಿಗೊಳಪಡಿಸ್ತಾರೆ. ಜೊತೆಗೆ ಈ ನಿಶಾಂತ್ ಜೈನ್ ಅಂತ ಯಾರು ಈ ದಲ್ಲಾಳಿ ಇದ್ನಲ್ಲ ಕಿಕ್ ಬ್ಯಾಕ್ ತಗೊಳ್ಳಿಕ್ಕೆ, ಆತನ ಮೇಲೆ ಲಖನೌನ ಗೋಮತಿ ನಗರ್ ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ ಐ ಆರ್ ದಾಖಲು ಮಾಡಲಾಗತ್ತೆ ಆತನ ಮೇಲೆ. ಎರಡು ಪ್ರಕರಣ, ಒಂದು ನ್ಯಾಯಾಂಗ ಇತಿಹಾಸದ್ದು, ಒಂದು ಕಾರ್ಯಾಂಗದ್ದು. ಎರಡು ಕೇಸ್ನಲ್ಲಿ ಒಂದೇ ರೀತಿಯ ಅಪರಾಧ, ಎರಡೂ ಭ್ರಷ್ಟಾಚಾರ. ಒಂದು ಕಡೆ ಆತನಿಗೆ ಟ್ರಾನ್ಸ್ಫರ್ ಮಾಡುವುದನ್ನೇ ಶಿಕ್ಷೆ ಅಂತ ಭಾವಿಸಲಾಗತ್ತೆ, ಇನ್ನೊಂದು ಕಡೆ ಆತ ಇನ್ನೂ ಲಂಚವನ್ನೇ ತೆಗೆದುಕೊಂಡಿಲ್ಲ, ಮುಟ್ಟಿಲ್ಲ, ತಗೋತೀನಿ ಅಂತ ಹೇಳಿದ್ದಾನೆ, ಆಗಲೇ ಆತನನ್ನು ಸಸ್ಪೆಂಡ್ ಮಾಡಲಾಗಿದೆ. ಯಾರು ಮಧ್ಯವರ್ತಿ ಇದ್ದ ಆತನಿಗೆ ಬಂಧಿಸಲಿಕ್ಕೆ ಆದೇಶ ಮಾಡಲಾಗಿದೆ. ಇಂಥದೇ ಘಟನೆ ಎರಡು ಸಾವಿರದ ಎಂಟರಲ್ಲಿ ಪಂಜಾಬ್ ಹರಿಯಾಣ ಹೈಕೋರ್ಟ್ನಲ್ಲಿ ನಡೆದಿತ್ತು. ಜಸ್ಟಿಸ್ ನಿರ್ಮಲ್ಜಿತ್ ಕೌರ್ ಅನ್ನುವಂಥ ಒಬ್ಬ ಜಡ್ಜ್ ಸಾಹಿಬ, ಲೇಡಿ ಲೇಡಿ ಜಡ್ಜ್, ಆಕೆ ಮನೆಯಲ್ಲಿ ಹದಿನೈದು ಲಕ್ಷ ರೂಪಾಯಿ ಕ್ಯಾಶ್ ಲಭ್ಯ ಆಗಿತ್ತು. ಅದಾದ ಮೇಲೆ ಇತ್ತೀಚೆಗೆ ದೊರಕಿದ್ದು ಇದೇ ಕೇಸು. ದೊರಕಿದ್ದು, ದೊರಕದೇ ಇರೋದು ಎಷ್ಟಿದೆ ನಮ್ಗೆ ಗೊತ್ತಿಲ್ಲ. ನೋಡಿ, ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ನಮ್ಗೆ ಇನ್ನೆಲ್ಲದ ಹಾಗೆ ಅಪರಿಮಿತವಾದ ವಿಶ್ವಾಸ ಇದೆ ಮತ್ತು ಆ ವೃತ್ತಿಗೆ ಒಂದು ಪಾವಿತ್ರ್ಯತೆ ಇದೆ. ವೈದ್ಯ ವೃತ್ತಿ ಮತ್ತು ನ್ಯಾಯಾಂಗ ವೃತ್ತಿ ಬಹಳಷ್ಟು ಪಾವಿತ್ರ್ಯತೆಯನ್ನು ಉಳಿಸ್ಕೊಂಡಿರುವಂಥವು ಅಂತ ನಾವು ಜನಸಾಮಾನ್ಯರು ಭಾವಿಸ್ತೀವಿ. ಅದಕ್ಕೆ ಯಾವಾಗಲೂ ಕಪ್ಪು ಚುಕ್ಕೆ ಬರುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಅಥವಾ ಕಳಂಕ ಆಗತ್ತೆ ಅನ್ನುವಂಥ ಸಂದರ್ಭದಲ್ಲಿ ಅದರ ಇಡೀ ವ್ಯವಸ್ಥೆಯ ಮುಖ್ಯಸ್ಥ ಇರಿದರೆ ಅವರು ಇದನ್ನು ಎಷ್ಟು ಕಠೋರಾತಿ ಕಠೋರವಾಗಿ ಪರಿಗಣಿಸಬೇಕು ಅಂತಂದರೆ, ಇದರಲ್ಲಿ ಯಾವುದೇ ರೀತಿಯ ರಿಯಾಯಿತಿಯೂ ಇರಬಾರ್ದು, ವಿನಾಯಿತಿಯೂ ಇರಬಾರ್ದು ಮತ್ತು ಇನ್ನೊಮ್ಮೆ ಈ ರೀತಿಯ ಪ್ರಕರಣ ಆಗಿರಬಾರ್ದು ಅಂಥದ್ದೊಂದು ಜಡ್ಜ್ಮೆಂಟ್ ಕೊಟ್ಟು ಹೊರಟು ಹೋಗ್ಬಿಡ್ಬೇಕು.
ಆವಾಗ ಜನ ನೆನೆಸ್ತಾರೆ. ಎಲ್ಲರಿಗೂ ಅವಕಾಶ ಲಭ್ಯ ಆಗತ್ತೆ. ಕೆಲವರು ಮಾತ್ರ ಅಂಥ ಅವಕಾಶಗಳನ್ನು ಬಳಸ್ಕೊಂಡು ಜೀವನದಲ್ಲಿ ಅಜರಾಮರವಾಗಿ ಉಳಿತಾರೆ. ಅಂಥವರ ಸಂಖ್ಯೆ ಎಷ್ಟು? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.